ಯಾನ್ ನಿಜ ಪನ್ಪೆ ಯಾನ್ ಯಾನ್ ಎಂಕಲ A D C major Amandeep Singh ಪಣಂದಿತ್ತೆ, ಒಂದು ಜಾತ್ರೆದ ಲೆಕ್ಕ ಉಂಡು. ಎಂಕ್ ಯಾನ್ ಕನ್ನಟ್ಲ ಎನ್ನದಿಜಿ ಇಂಚ ಇಪ್ಪು ಬಂಡಿದ್ದು. ಹಾಜರಿರ್ತಕ್ಕಂತಹ ಎಲ್ಲಾ ಗಣ್ಯರೇ, ಇಲ್ಲಿ ನೆರೆದಿರತಕ್ಕಂತಹ ಮಾತಾ ಕಂಬಳದ ಅಭಿಮಾನಿಲೆ, ಮಾತರೆಗ್ಲ ಸೊಲ್ಮೆಲು.
ಜೋಡುಕರೆ ಕಂಬಳದ ವೇದಿಕೆ ಇರುವಂತ ಮುಂದಿನ ವರ್ಷದ ಸಂಭ್ರಮ ಗೌರವಾನ್ವಿತ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಉಮಾನಾಥ್ ಕೋಟ್ಯಾನ್ ಗುರುಕಾರ್ಮೆ ವೇದಿಕೆ ನಮ್ಮೊಟ್ಟಿಗೆ ಇಡೀ ದಿನ ಆಂಧ್ರ ಪ್ರದೇಶದ ಗಣವೆತ್ತ ರಾಜ್ಯಪಾಲರಾದ ಪುನಃ ಗೌರವಾನ್ವಿತ ಅಬ್ದುಲ್ ನಜೀರ್ ಸರ್ ನಮ್ಮೊಟ್ಟಿಗೆ ಇನಿತ ಈ ವೇದಿಕೆ ಎತ್ತರದ ಚಾವಡ ಶುದ್ಧ ತುಳು ಭಾಷೆಯ ತೂನಗ ನಮಗೆ ಮಾತೆರೆಗಳ ಪೆರ್ಮೆ ಒಂದುಂಡು. ಹಾ ಉಮಾನಾಥ್.
ಜೊತೊಂದು ಈ ನಮ್ಮ ಕಂಬುಲ ಸೂರ್ಯಚಂದ್ರಾದಿ ಕಾಲ ಮುಟ್ಟೋಗ್ಲ ನಿತ್ಯ ನಿರಂತರವಾದ ನಡಪೋಡು ಬರ್ಪಿಡಂಚಿನ ಮಲ್ಲ ಆಸೆನದಿ ಇದು ನಮಗ ಮಾತ ಸಹಕಾರದ ಒಟ್ಟು ಮಲ್ಲ ತೀರ್ಪು ಕೊರ್ನಂಚಿನ ನಮ್ಮ ಊರ್ದಾರೆ ಪ್ರಸ್ತುತ ಆಂಧ್ರ ಪ್ರದೇಶದ ಘನತೆವೆತ್ತ ರಾಜ್ಯಪಾಲರೇ, ನಮ್ಮ ಪೆರ್ಮೆದ ಬೆದ್ರದ ಮನ್ನದ ಮಗೆ ಬಂಡಲ ತಪ್ಪ ಗೌರವಾನ್ವಿತ ಆಂಧ್ರ ಪ್ರದೇಶದ ಘನತೆವೆತ್ತ ರಾಜ್ಯಪಾಲರಾದ ಪುರಂಚಿನ ಜಸ್ಟಿಸ್ ಎಸ್ ಅಬ್ದುಲ್ ನಜೀರ್ ಇಂತ ಈ ಒಂದು ಕಂಬಳದ ಕೂಟಗೂ ಆಗಮಿಸೊಂದುಳ್ಳೇರು. ಅರಿನ ಮಾತೆರ್ಲ ಪ್ರೀತಿದ ಗೌರವದ ಹೊರಟು ಸ್ವಾಗತದ ಸಂದೇಶ ಮಲ್ತೊಂದುಲ್ಲ. ಕರ್ನಾಟಕದ ಒಂಜಿ ಪೆರ್ಮೆದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಿತ್ತು ನಿವೃತ್ತರಾದ ಈ ನಮ್ಮ ಕಂಬಳದ ಉಳಿವುಗು ಬೋಡಾದ ಸಹಕಾರ ಮತ್ತು ಕೊಡ್ತಿರಂಚಿನ ಒಂದು ಪೆರ್ಮೆದ ಕಂಬಳಾಭಿಮಾನಿನ ಪಟ್ಟಣ ತಪ್ಪಾವಂತ ಪ್ರಸ್ತುತ ಆಂಧ್ರ ಪ್ರದೇಶದ ಘನತೆವೆತ್ತ ರಾಜ್ಯಪಾಲರಾದ ಪುರಂಚಿನ ಗೌರವಾನ್ವಿತ ಜಸ್ಟಿಸ್ ಎಸ್ ಅಬ್ದುಲ್ ನಜೀರ್ ಪೆರ್ಮೆದ ಕಂಬಳ ಕೂಟಗೂ ಆತ್ಮೀಯವಾದ ಸ್ವಾಗತ ಸಂದೇಶ ಮತ್ತೊಂದು ನಮ್ಮ ಊರ್ದ ಈ ಪೆರ್ಮೆದ ಕಂಬಳದ ಒಲಿವುಗು ಬೋಡ ಸಹಕಾರ ಮತ್ತು ನಂಚಿನ ಪ್ರೀತಿಪೂರ್ವಕವಾದ ಈ ಕಂಬಳ ಕೂಟವು ಬರಮಲ್ತೊಂದುಲ್ಲ. ಈ ಈ ಕಂಬಳ ಕೂಟಗೂ ಈ ಕಂಬಳದ ಅಭಿಮಾನದ ಇದು ಕಂಬಳದ ಮಿತ್ತೊಂಜಿ ಪೆರ್ಮೆದ ವಿಚಾರವಾದ ಕಂಬಳಗೊಂಜಿ ಸೂರ್ಯಚಂದ್ರಾದಿ ಕಾಲ ಮುಟ್ಟೋಗ್ಲ ನಡಕೆ ಬರೆ ಆಕಾರ ಮತ್ತು ಕೊಡ್ತಾರೆ. ಅಂಚಾದ ಈತ ಈ ಕಂಬಳಾಭಿಮಾನಿಗಳ ಪರವಾದ ಮಾತ ಕಂಬಳ ಯಜಮಾನಿಯರ ಪರವಾದ ಅಂಚನೆ ಈ ನಮ್ಮ ಕರಾವಳಿದ ಮಾತ ತುಳು ಬಂಧುಗಳ ಪರವಾದ ಪ್ರೀತಿಪೂರ್ವಕವಾದ ಇನ್ನಿತ ಈ ಕಾರ್ಯಕ್ರಮಕ್ಕೂ ಬರಮಲ್ತೊಂದುಲ್ಲ. ಮಾತೆಲ್ಲವರ ಗೌರವದ ಚಪ್ಪಾಲಿನ ಕೊರ್ಪುನ ಮುಖಾಂತರವಾದ ಇನ್ನಿತ ಈ ಕಂಬಳದ ಕೂಟಗಾರನ ಬರಮಲ್ತೊಂಡು ಬಂದು ವಿನಂತಿ ಮಲ್ತೊಂದುಲ್ಲ. ನಿವೃತ್ತ ಸುಪ್ರೀಂ ಕೋರ್ಟ್ದ ನ್ಯಾಯಾಧೀಶರಾದಿತ್ತೊಂದು ಆಂಧ್ರ ಪ್ರದೇಶದ ಘನತೆವೆತ್ತ ರಾಜ್ಯಪಾಲರಾದ ಪುನಂಚಿನ ಗೌರವಾನ್ವಿತ ಜಸ್ಟಿಸ್ ಎಸ್ ಅಬ್ದುಲ್ ನಜೀರ್ ಮೇರೆಗೆ ಇನ್ನಿತ ಈ ಕಂಬಳ ಅಭಿಮಾನಿ ಬಳಗದ ಅಂಚನೆ ಮಾತ ಕಂಬಳ ಸಮಿತಿದ ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದು ಈ ಒಂದು ಮಿತ್ತರ್ ಮೆಗ್ಗದ ಚಾವಟಿ ರೋಲಗೌಡ ಬಂದಿರ ವಿನಂತಿ ಮಲ್ತೊಂದುಲ್ಲ.
ಕರಾವಳಿ ಕರ್ನಾಟಕದ ಅಂತಾರಾಷ್ಟ್ರೀಯ ಮಟ್ಟಡು ಪುಗಾರ್ತೆ ಪಡೆದು ಪುಣಂಚಿನ ಈ ನಮ್ಮ ಕಂಬಳದ ಕೂಟದ ಇನಿ ಮೂಡುಬಿದ್ರೆದ ಊರುಡು ಬಾರಿ ಒಂಜಿ ಯಶಸ್ವಿಯಾದ ಅರ್ಥಗರ್ಭಿತವಾದ ನಡತೊಂದು ಪುಣಂಚಿನ ಪೊರ್ತು ಸಾವಿರಾರು ಸಂಖ್ಯೆಡ್ ಆಗಮಿಸುವಂತು ಪುಣಂಚಿನ ಕಂಬಳ ಅಭಿಮಾನಿಲಕಲ ಸಾಕಾರುಡು ಅಂಚನೆ ಮಾತ ಕಂಬಳ ಬಂಧುಳ್ಳಕಲ ಸಾಕಾರುಡು ಈ ಒಂಜಿ ಪೊರ್ಲುದ ಕಾರ್ಯಕ್ರಮ ನಡತೊಂದುಂಟು. ದಯಮಲ್ತದೆ ವೇದಿಕೆದ ಮಿತ್ತ ಚಾವಟ್ಟು ಪುಣಂಚಿನ ಒಂಜಿ ಬಂಧುಳ್ಳ ವಿನಂತಿ. ಪಿರದ ಮೇಟೆ ಮಸ್ತ್ ಆಸನದ ವ್ಯವಸ್ಥೆ ಉಂಟು. ನಿಕುಲು ಮಾತೆ ನಕಲುಡುಗು ಸಾಕಾರ ಮಲ್ಪೊಡು ಬಂದಿಗಳ ಬೊಕ್ಕರ ವಿಜ್ಞಾಪನೆ ಸಂದೇಶ ಮಲ್ತೊಂದುಲ್ಲ.
ಸ್ವಾತಂತ್ರ್ಯ ಹೋರಾಟರು ಟೊಂಕ ಕಡದು ಉಂದುದು ರಾತ್ರಿ ಪಗೆಲು ಹೋರಾಟ ಮಲ್ತದೇನಂತಿನ ವೀರರಾಣಿ ಅಬ್ಬಕ್ಕನ ಸ್ಮರಣೆ ಮಲ್ಪುನಂಚಿನ ಅವಶ್ಯಕತೆ ಉಂಟು ಐನೂರು ವರ್ಷಗಳು. ಈ ಸಂದರ್ಭ ನಮ್ಮ ದಯದೀದ ಪತ್ತು ನಿಮಿಷ ಪತ್ತು ನಿಮಿಷ ದಯದೀದ ಅಲ್ಪ ಕಂಬಳ ಒಂಜಿ ಚೂರು ಸ್ಥಗಿತ ಮಲ್ಪಡೋದು ನಿಗಳ ವಿನಂತಿ. ಇನ್ನು ಈ ಕಾರ್ಯಕ್ರಮಕ್ಕೂ ನಂಗೆ ಮಾತಿರಗ್ಲ ಮಾರ್ಗದರ್ಶನ ಮಲ್ಪೆರ ಬೈದಿನಂಚಿನ ನಮ್ಮನೆ ಮಣ್ಣದ ಮಗೆ, ನಮ್ಮನೆ ಕಡಲ ಕೆರೆತ ಸುಪ್ರೀಂ ಕೋರ್ಟ್ದ ನ್ಯಾಯಾಧೀಶರಾದ ಇನಿ ಪೇಟೆದಕರು ಕಂಬಳದ ವಿರೋಧ ಮಲ್ಪನಾಗ ಕಂಬಳ ನಮ್ಮ ತುಳುನಾಡದ ಜನಪದ ಕ್ರೀಡೆ ವಾ ಕಾರಣಗಳೊಂದು ಉಂಜರಬಲ್ಲಿ ಒಂದು ಜಡ್ಜ್ಮೆಂಟ್ ಕೊರನಂಚಿನ ಶ್ರೇಷ್ಠ ನ್ಯಾಯಾಧೀಶರೇ ಅಬ್ದುಲ್ ನಜೀರ್ ಸಾಹೇಬರೇ ಇನಿ ಆಂಧ್ರ ಪ್ರದೇಶದ ಗವರ್ನರ್ ಆದ ನಮ್ಮ ಮತದ ಈ ಮೂಡುಬಿದ್ರದ ಮಗೆ ಇನಿ ನಮ್ಮ ಈ ಕಡಲಕೆರೆತ ಅಬ್ಬಕ್ಕ ಸಂಸ್ಕೃತಿ ಗ್ರಾಮದ ವೇದಿಕೆಡೆ ಒಂಜಿ ಪತ್ತು ನಿಮಿಷ ನಮ್ಮ ಜೊತೆ ದುಪ್ಪಡೋದು ಬರ್ಬೇಕು ಪ್ರೀತಿ ಧ್ಯಾನ ಕೇಳ್ಬೇಕ ಈಗ ಹೋಗೋದು ಬೈದರೆ ಅರೆ ಇಡೀ ಕಂಬಳ ಪ್ರೇಮಿಗಳ ಪರವಾದ ಈ ಕ್ಷೇತ್ರದ ಜನತೆದ ಪರವಾದ ನಾನು ಕೈ ಮುಗಿದೇವೆ ಅದಕ್ಕೆ ಸ್ವಾಗತ ಅಂತಂದಲ್ಲ. ಅಂಜನೆ ವೇದಿಕೆ ರೂಪದಂತಿನ ಮಾತ ಎನ್ನ ಸಹೋದರರು ಪ್ರತಿ ವರಿಯಗಳ ಈ ಸಂದರ್ಭದ ಸ್ವಾಗತ ಅಂತಂದು ಈ ಕಾರ್ಯಕ್ರಮನು ಅಬ್ದುಲ್ ನಜೀರ್ ಸಾಹೇಬರೇ ನಮ್ಮ ಆಂಧ್ರದ ಗವರ್ನರ್ ಈ ಕಾರ್ಯಕ್ರಮವನ್ನು ದೀಪ ಪತ್ತದ ಉದ್ದೀಪನ ಮಲ್ಪಡೋದು ನಾನು ಕೇಳೋದಲ್ಲ.
ಮೂಡಬಿದ್ರೆ ಇವತ್ತು ಮುಂಚಿನ ವರ್ಷದ ಕೋಟಿ ಚೆನ್ನಯ ಜೋಡುಕರೆ ಕಂಬಳದ ವೇದಿಕೆ ನಮ್ಮ ಮಾತಿರಲಿಲ್ಲ. ಬಂದರೆ ಸತ್ಯ ಧರ್ಮಡು ಬರ್ತಾರಂದ ಅನಿಕಲ ತಿಗಲೆ ಸಾಧಿ ಕೊರ್ಪೆ, ಅನ್ಯಾಯ ಅಧರ್ಮಡು ಬರ್ತಾರಂದ ಸೂರ್ಯದ ಒಲಕ ತಾಜಿ ತೋಜಾಗ ಪಣ್ಣಿನ ಚಿತ್ತಿನ ತುಳುವ ನಾಡದ ಅಮರ ಬಳ್ಳಿಲು ಕೋಟಿ ಚೆನ್ನಯರನ ಪುತರ್ಡ್ ನಡೆದೊಂದು ಚಿತ್ತಿನ ಜೋಡುಕರೆ ಕಂಬಳದ ವೇದಿಕೆ ಇರುವಂತ ಮುಂಚಿನ ವರ್ಷದ ಸಂಭ್ರಮ ಗೌರವಾನ್ವಿತ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಉಮಾನಾಥ್ ಕೋಟ್ಯಾನ್ ಗುರುಕಾರ್ಮೆ ವೇದಿಕೆ ನಮ್ಮೊಟ್ಟಿಗೆ ಆಂಧ್ರ ಪ್ರದೇಶದ ಗಣ್ಯತ ರಾಜ್ಯಪಾಲರಾದ ಗೌರವಾನ್ವಿತ ಅಬ್ದುಲ್ ನಜೀರ್ ಸರ್ ನಮ್ಮೊಟ್ಟಿಗೆ ಇನ್ನಿತ ಈ ವೇದಿಕೆಗೆ ಎತ್ತರದ ಚಾವಡಿ ಜೊತೆ ಒಂದು ಆರ್ನ ಅಮೃತ ಹಸ್ತ ಬೆತ್ತದ ಬೆಚ್ಚ ಬೆಪ್ಪದೊಟ್ಟಿಗೆ ವೇದಿಕೆ ಚಿತ್ರ ಮಾತೆರ ಜೊತೆ ಆದ ಎತ್ತರದ ವೇದಿಕೆಗೆ ಬೆಚ್ಚ ಬೆಪ್ಪದ ಐಸಿರನಿ ಒಟ್ಟಿಗೆ ಜಿಂಜ ಒಂದು ರಚಾದ ಅರ್ಲಿನ ಅಂಚೆತ್ತಿನ ಈ ನಂದಾಲ ನನ್ನ ದುಂಬುಗು ಕಂಬಳದ ಕೂಟಗೊಂಜಿ ಗೇನದ ತುಡರಾವಡ್ ಐಸಿರದ ತುಡರಾವಡ್ ಎಡ್ಡೆಪ್ಪದ ತುಡರಾವಡ ಬಂದ್ಬುನ ಚಿತ್ತಿನ ಆಶಯದ ಒಟ್ಟಿಗೆ ಇನ್ನಿತ ಈ ವೇದಿಕೆ ನಮ್ಮ ವಿಶೇಷವಾದ ಸ್ವಾಗತ ಮಲ್ತಂದು ಮೊದಲು ನಮ್ಮ ಮಾತೆಲ್ಲ ತೆರಿದ ಗೌರವಾನ್ವಿತ ಅಬ್ದುಲ್ ನಜೀರ್ ಸರ್ ಇನ್ನಿತ ದಿನ ನಮ್ಮ ಬೆದ್ರದ ಮಣ್ಣದ ಬರಿ ಪೆರ್ಮೆದ ತುಳುವೆ ಎಂದು ಪಂಡ ನಮಕ್ ಮಾತೆರೆಗಳ ಪೆರ್ಮೆ ಪುನಃ ಅಂಚಾದ ಕಂಬಳ ಕ್ರೀಡೆದ ಮಿತ್ತು ಮೋಕೆದಿದ್ದು ಕಂಬಳದ ಅಭಿಮಾನಿನ ಮಿತ್ತು ಮೋಕೆದಿದ್ದು ಇನ್ನಿತ ದಿನ ಈ ವೇದಿಕೆ ನಮ್ಮೊಟ್ಟಿಗೆ ಜೊತೆ ಒಂದು ನೀರು ವಿಶೇಷವಾದ ಅರ್ನ ವಿಚಾರಧಾರೆ ನಮ್ಮ ಮಾತೆಲ್ಲ ತೆರೆದ ನಕಲಿ ಆಂಧ್ರ ಆಂಧ್ರ ರಾಜ್ಯದ ಗಣಯುಕ್ತ ರಾಜ್ಯಪಾಲರಾದ ಅಧಿಕಾರವಾದ ಇರ್ತಿರೋದಲ್ಲ ಜಸ್ಟಿಸ್ ಪುಟ್ಟಸ್ವಾಮಿ ಪನ್ಪುನ ಅಂಚೆತ್ತಿನ ರೈಟ್ ಟು ಪ್ರೈವಸಿ ಪನ್ಪುನ ಅಂಚೆತ್ತಿನ ವಿಚಾರಧಾರೆ ಕೊರ್ನಂಚೆತ್ತಿನ ತೀರ್ಪು ಅವು ರಾಷ್ಟ್ರಾದ್ಯಂತ ವಿಶೇಷವಾದ ಅಂಚೆತ್ತಿನ ಸಂತರನ ಸಂಚಲನ ಮೂಡಿಸಾದ ಅಂಚೆತ್ತಿನ ಅವು ಆ ತಂದೆ ನಮ್ಮ ಮಾತೆಲ್ಲ ಏನ ತ್ರಿಬಲ್ ತಲಾಖದ ಆ ಒಂಜಿ ತೀರ್ಪು ಕೊರ್ಪುನ ಅಂಚೆತ್ತಿನ ಆ ಒಂಜಿ ನ್ಯಾಯಾಧೀಶರನ್ನ ಪಟ್ಟಿನ ನಮ್ಮ ಅಬ್ದುಲ್ ನಜೀರ್ ಸರ್ ಉದರ್ ಬರ್ಪುನ ಪಂಡ ನಮ್ಮ ತುಳುನಾಡಿಗೆ ಸಂದ ಅಂಚೆತ್ತಿನ ಪೆರ್ಮೆ. ಅಂಚನೆ ಹಿಂದೂ ಧರ್ಮದ ಅಸ್ಮಿತೆ ಆದಪ್ಪನ ಅಂಚೆತ್ತಿನ ಅಯೋಧ್ಯದ ರಾಮ ಮಂದಿರದ ತೀರ್ಪು ಕೊರ್ಪುನ ಅಂಚೆತ್ತಿನ ಒರಿ ನ್ಯಾಯಾಧೀಶರು ನಮ್ಮ ಪೆರ್ಮೆದ ನಮ್ಮ ಬೆದ್ರದ ಒರಿ ತುಳುವೆ ಅಬ್ದುಲ್ ನಜೀರ್ ಎಂದು ಪಂಡ ನಮಗೆ ಮಾತೆರೆಗಳ ಪೆರ್ಮೆ ಆಪುಂಡು, ನಮಗೆ ಮಾತೆರೆಗಳ ಗೌರವ ಆಪುಂಡು. ಅಂಚೆತ್ತಿನ ನಜೀರ್ ಸರ್ ಗೌರವನ ಸಂದಾಯಕ ಮನ್ಗಳು ಬೆದ್ರದ ಈ ವೇದಿಕೆ ಇರ್ನ ಪುಟದಿನ ಊರು ಅಂಚಾದ ಈ ಅಪ್ಪೆ ಮಣ್ಣು ಇರೆಗೆ ಸಂದಾಯ ನಮ್ಮ ಮೂಲ ಸ್ಪೀಚ್ ಕೊರೊಂದಿಲ್ಲ ಗವರ್ನರ್ಗೆ. ಮೂಲ ಗವರ್ನರ್ ಬಾತೇರು.
ಹಾಜರಿರತಕ್ಕಂತಹ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರತಕ್ಕಂತಹ ಮಾತಾ ಕಂಬಳದ ಅಭಿಮಾನಿಲೆ ಮಾತರಿಗ್ಲ ಸೊಲ್ಮೆಲು. ಏನು ಹೆಚ್ಚ ಪಾತೆರುಜಿ ದಯಪಣ್ಣಾಗ ನಿಕುಲ್ ಬೈದಿನ ಕಾರ್ಯಕ್ರಮನೇ ಬೇತೆ ಎನ್ನ ನನ್ನ ಪಾತೆರಕ್ಕೆ ಏನೊಂದು ನಿಕುಲು ದಾಲ ಬಡ್ಚಿ. ಆಂಡ ಒಂಜಿ ಮಾತ್ರ ಖಂಡಿತ, ಇಂದು ಎಂಕಲಿನ ಜಾನಪದ ಕ್ರೀಡೆ, ಎಂಕಲ್ನ ಬ್ಲಡ್ ಎಂಕಲ ನೆತ್ತೆರಡು ಉಂಡು. ಇಂದು ಎಂಕಲ್ನ ಉಮನಾಥ ಕೋಟೆ ಅಂದ್ರೆ ಇತ್ತ ಫಂಡೇರ್ ಆಕ್ಚುಲಿ ಒಂಜಿ ಕಾಲಡ್ ಒಂಚೂರು ತೊಂದರೆ ಆದಿತ್ತು ನೆಕ್ ಸ್ಟೇಟ್ ಗವರ್ಮೆಂಟ್ ಹಿಡಿದು ಬ್ಯಾನ್ ಆತಿನೆಲ್ಲ ನಿಜ. ಬಟ್ ಅವು ದೇವರನ ದಯೆ ಬೊಕ್ಕ ನಿಖಲ್ನ ಕಂಬಳ ಅಭಿಮಾನಿಲೇನ ಬಹುಶಃ ಪ್ರೇಯರ್ಸ್ ಪ್ರಾರ್ಥನೆ ಐದಾವರ ಇತ್ತ ದಾದನ ಸಮ ಸಮಾಧಾನ ಹಾಕೊಂಡು. ಬಟ್ ನಿಖಲು ಮೂಲ ಮಾತ್ರ ಸೇ ಯಾನ್ ನಿಜ ಪನ್ಪೆ ಯಾನ್ ಯಾನ್ ಎಂಕಲ್ನ A D C major Amandeep Singh ಪಣಂದಿತ್ತೆ ಒಂದು ಜಾತ್ರೆದ ಲೆಕ್ಕ ಉಂಡು. ಯಾನ್ ಕನ್ನಡಲ ಎನ್ನದಿಜಿ ಇಂಚಾಯಿ ಬಂಡಿದ್ದು.
ಏನ್ ಮಸ್ತ್ ದುಮ್ ಮಸ್ತ್ ಮಾತ ತೂವಂದಿತ್ತೆ. ಫಸ್ಟ್ ಹ್ಯಾಂಡ್ ಎಂಕ್ ಇನ್ಫಾರ್ಮೇಶನ್ ಉಂಟು ಕಂಬಳ ಎಂಚಿನ ಬಂಡದು. ಇತ್ತೆ ಆ ಕಾಂತಾರ ಸಿನಿಮಾ ಬತ್ತಿ ಬೊಕ್ಕ ಕಂಬಳದ ಅಭಿಮಾನಿಗಳು ಇಡೀ ಪ್ರಪಂಚಡು ಇರುತ್ತೆ. ಆ ಕಾಂತಾರ ಸಿನಿಮಾ ಬತ್ತಿ ಬೊಕ್ಕ ಬಹುಶಃ ನಿಖಲ್ನ ಮಾತ ದುಃಖ ದುಮಾಲನ್ನು ಬಿಡ್ದು ಇನ್ನು ನಿಖಲ್ ಮಾತ ಮೂಲೊಂಜಿ ಸಂತೋಷಕ್ಕೋಸ್ಕರ ಸೇರ್ದಾರೆ. ಎಡ್ಡೆ ಎಂಜಾಯ್ ಮಲ್ಪ್ಲೆ, ದೇವರ ಮಾತೆರ್ಗ್ಲೆ ಎಡ್ಡೆ ಮಲ್ಪರ್. ನಮಸ್ಕಾರ.
ಕಂಬಳ ನಮ್ಮ ತುಳುನಾಡದ ತುಳು ಶುದ್ಧ ತುಳು ಭಾಷೆನ ತೂನಾಗ ನಮಗೆ ಮಾತೆರೆಗ್ಲ ಪೆರ್ಮೆ ಒಂದು. ಹಾ,
ಇವತ್ತು ವ್ಯಕ್ತಿತ್ವ ಇದ್ದ ಗೌರವಾನ್ವಿತ ಜಸ್ಟಿಸ್ ಎಸ್ ಅಬ್ದುಲ್ ನಜೀರ್ ಸಾಹೇಬರು ಅರೆನ ಉಪಸ್ಥಿತಿ ಈ ಕಾರ್ಯಕ್ರಮ ಉದ್ಘಾಟನೆ ಆಪಿನ ಮುಖಾಂತರವಾದ ಮಾತೆರ್ನಲ ಆಶಯವು ನಮ್ಮ ಮಾತೆರ್ನಲ ಪ್ರೇರಣೆಗೆ ಬಾರಿ ಪೊರ್ಲ ಗಂಟೆದ ಆಶಯೋಕ್ತಿದ ಭಾವನೆದ ಪಾತ್ರದ ಒಟ್ಟಿಗೆ ತುಳುವ ಸಂಸ್ಕೃತಿ, ತುಳುವ ಮನ್ನದ, ತುಳುವ ಭಾಷೆದ ಬಗ್ಗೆ ಬಾರಿ ಪೆರ್ಮೇಡೆ ನಮಗೆ ಮಾತೆಲ್ಲ ಉದ್ದೇಶಿಸಾದ ಪಾತ್ರದ ಇತ್ತದಾನೆ ಅರೆ ನಿರ್ಗಮಿಸೊಂದುಳ್ಳೇರು. ಅರೆನ ಆ ಮಾತ ಕಾರ್ಯ ಒತ್ತಡ ಇತ್ತು ನಾಡಲ ಕಂಬಳದ ಮಿತ್ತು, ನಮ್ಮ ಆರ್ನ ಊರು ಬೆದ್ರದ ಮಿತ್ತು, ನಮ್ಮ ಊರು ಬೆದ್ರದ ಮಿತ್ತು ಬಾರಿ ಪ್ರೀತಿ ದೀದು ಕಂಬಳ ಅಭಿಮಾನಿಲ ಮಿತ್ತು ಪ್ರೀತಿ ದೀದಿ ಕಂಬಳದ ಕೊಟ್ಟಡು ಆಗಮಿಸಿದ್ದಾರೆ. ಹರೆಗೆ ಮಾತ ಕಂಬಳ ಸಮಿತಿದ ಪರವಾದ, ಕಂಬಳ ಅಭಿಮಾನಿಲ ಪರವಾದ, ಅಂಚನೆ ಕಂಬಳ ಕೂಟದ ಪರವಾದ, ಅಂಚನೆ ಈ ಒಂಜಿ ನಮನ ತುಳುನಾಡದ ಮಾತ ಬಂಧುಗಳ ಪರವಾದ ಬೊಕ್ಕೊರ ಕುಡರ ಸೊಲೈತು ಸೊಮ್ಮೆಣ ಸಂದಿತ ಮತ್ತೊಂದು.
ಬೆಳವಟ್ ಪರವಾಡಿ ಗುತ್ತಿಗೆ ಗೊತ್ತು ಬೆಳೆ ಮುಪ್ಪತ್ತು ಎಚ್ ಎನ್ ಸಿಲ್ವರ್ನ ಹದಿಮೂರು ಹದಿನಾರು.
ಶ್ವೇತ ಲಕ್ಷ್ಮೀ ಶೆಟ್ರ್, ಒಕ್ಕಾಳಿಗೋಡಿ ಕಂಬಳ ಸಮಿತಿದ ಅಧ್ಯಕ್ಷರು ಇನ್ನಿತ ಈ ಕಮಲಕೋಟೋಡು ಆಗಮಿಸಿದ್ದಾರೆ. ಅರೇಗ್ಲ ಈ ನಮ್ಮ ಮೂಡುಬಿದ್ರಿ ಕೋಟಿ ಚೆನ್ನೈ ಜೋಡಿಕರೆ ಕಂಬಳದ ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತ ಸಂದೇಶ ಮತ್ತೊಂದಲ್ಲ. ಪ್ರತಿ ತುಳುವ ಬದುಕು ತುಳುವೇರ್ನ ಆಚಾರ ವಿಚಾರದ ಬಗ್ಗೆ ಆನಿಕಾಲ ದಿನಿಕಾಲ ಮುಟ್ಟೋಗ್ಲ ಅಧಿಕಾರ ಇತ್ತನಲ್ಲ, ಅಧಿಕಾರ ಇಜ್ಜಿಂದಾಡಲ ನಿತ್ಯ ನಿರಂತರವಾದ ಸಹಕಾರ ಮಲ್ತೊಂದು ಬತ್ತಿನ ಒಂಜಿ ಮಲ್ಲ ವ್ಯಕ್ತಿತ್ವ ಇತ್ತು ನಾವು ನಮ್ಮ ಪೆರ್ಮೆದ ಶಾಸಕರು ಗೌರವಾನ್ವಿತ ಉಮನಾಥ್ ಎ ಕೋಟೆ ಅಂದ್ರೆ ಆರ ನೇತೃತ್ವ ನಡೆತೊಂದು ಪುನಂಚಿನ ಈ ನಮ್ಮ.